ನೋಡಿ, ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಬೆಚ್ಚಿ ಬೀಳಿಸಿದಂತಹ ಪ್ರಕರಣ ಅಂತಂದ್ರೆ ಅದು ವೈದ್ಯೆಯ ಹತ್ಯೆ ಪ್ರಕರಣ. ಎಸ್, ಬೆಂಗಳೂರಿನಲ್ಲಿ ವೈದ್ಯೆ ಪತಿಯಿಂದ ವೈದ್ಯೆ ಪತ್ನಿ ಕೊಲೆ ಆಗಿತ್ತು. ಕೊಲೆ ಕೇಸ್ನಲ್ಲಿ ಬೆಚ್ಚಿ ಬೀಳುವಂತಹ ಕೆಲ ಸಂಗತಿಗಳು ಬಟಾಬೈಲಾಗ್ತಾ ಇದೆ. ಯಾರು ಕೂಡ ಊಹೆ ಮಾಡಿರ್ಲಿಲ್ಲ ಇಷ್ಟು ಖತರ್ನಾಕ್ ಕೆಲಸವನ್ನ ಈ ವೈದ್ಯ ಮಾಡ್ತಾನೆ ಅಂತ. ಪ್ರೇಯಸಿಗೋಸ್ಕರ ಕೊಲೆ ಮಾಡಿದ್ದ ಪಾಪಿ ಪತೀತ ಇಂಜೆಕ್ಷನ್ ನೀಡಿ ಕೃತಿಕಾ ರೆಡ್ಡಿ ಹತ್ಯೆಗೈದಿದ್ದ doctor Mahendra overdose anaesthesia ಕೊಟ್ಟು ಪತ್ನಿಯ ಕೊಲೆಗೈದಿದ್ದ ಈ ಪಾಪಿ ಪತಿ ಮನೆಯಲ್ಲೇ ಕೃತಿಕಾಳ ಕಾಲಿಗೆ ಐವಿ ಕೂಡ ಹಾಕಿದ್ದ. ಮಹೇಂದ್ರನ ಪ್ರೇಯಸಿ ಸೇರಿದಂತೆ ಈಗ 5ಕ್ಕೂ ಹೆಚ್ಚು ಮಹಿಳೆಯರ ವಿಚಾರಣೆ ನಡೀತಾ ಇದೆ. ಎಸ್ ನೋಡಿ, ಇಂತಹ ಕಿಡಿಗೇಡಿ ಮಹೇಂದ್ರ ರೆಡ್ಡಿಗೆ ಎಂತಹ ಶಿಕ್ಷೆ ಕೊಟ್ಟರೂ ಕೂಡ ಕಡಿಮೆನೆ. ಮುದ್ದಾದ ಮಗಳನ್ನ ಕಳ್ಕೊಂಡು ಇವತ್ತು ತಂದೆ ತಾಯಿ ಬೀದಿಯಲ್ಲಿ ಅಲೆದಾಡಬೇಕಾದಂತಹ ಪರಿಸ್ಥಿತಿ ಬಂದಿದೆ. ಈತನ ಮೋಹಕ್ಕೆ, ವ್ಯಾಮೋಹಕ್ಕೆ ಹೆಣ್ಣು ಮಗಳ ಜೀವನವನ್ನ ನರಕಕ್ಕೆ ತಳ್ಳಿರುವಂತಹ ಈ ಮಹೇಂದ್ರ ರೆಡ್ಡಿ ನಿಜಕ್ಕೂ ಇಂಥವರನ್ನ ನೋಡ್ತಾ ಇದ್ರೆ ತಮ್ಮ ಮನೆಯಲ್ಲಿರುವಂತಹ ಮಕ್ಕಳನ್ನ ಮದುವೆ ಮಾಡ್ಕೊಡೋದಕ್ಕೂ ಕೂಡ ತಂದೆ ತಾಯಿ ಭಯ ಪಡ್ಬೇಕಾದಂತಹ ಪರಿಸ್ಥಿತಿ ಬಂದೋಗ್ಬಿಟ್ಟಿದೆ.
ಭಯ ಬೀಳುವಂತಹ ಪರಿಸ್ಥಿತಿಗೆ. ಎಸ್, ಆಬ್ವಿಯಸ್ಲಿ ಎಲ್ಲರೂ ಕೂಡ ಅನ್ಕೊಂಡಿದ್ರು ಚಂದ್ರಕಲಾ ಈ ಒಂದು ಪ್ರಕರಣದಲ್ಲಿ ಆತನಿಗೆ ಒಬ್ಳು ಪ್ರೇಯಸಿ ಇದ್ಲು ಅಂತ ಹೇಳಿ. ಈಗ ನೋಡ್ತಾ ಇದೀವಿ 5ಕ್ಕೂ ಹೆಚ್ಚು ಪ್ರೇಯಸಿಗಳಿದ್ರು ಅಂತ ಹೇಳಿ.
ಅಯ್ಯೋ, ಹೌದು. ಹ್ಮ್
ಸೊ ಮಹಿಳೆಯರನ್ನ ಕರೆದುಕೊಂಡು ವಿಚಾರಣೆ ಮಾಡ್ತಾರೆ. ಸೊ ಆ ಮಹಿಳೆಯರಿಗೇನ್ ಗೊತ್ತಾಗ್ಲಿಲ್ವಾ ಆತ ಏನ್ ಮಾಡ್ತಿದ್ದಾನೆ?
ಹ್ಮ್ ಆಕ್ಚುಲಿ ಇಲ್ಲಿ ನಾವು ನೋಡ್ತಾ ಇರೋದೇನಂತಂದ್ರೆ ಮದುವೆ ಆಗಿ ಒಂದೇ ವರ್ಷ ಆಗಿರೋದು.
ಹ್ಮ್ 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 ಹೌದು.
ಒಂದು ವರ್ಷದಲ್ಲಿ 4 ತಿಂಗಳು ಸಂಸಾರ ಮಾತ್ರ.
ಹ್ಮ್ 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 ಹ್ಮ್
4 ತಿಂಗಳು ಸಂಸಾರ ಆದ ನಂತರ ಈತನಿಗೆ ಈಕೆ ಒಂದು ಕಡೆ ಬೇಡ ಅನ್ಸ್ಬಿಟ್ಟಿದೆ.
ಬೇಡ ಅನ್ಸ್ಬಿಟ್ಲು. ಹೌದು.
ಅಂದ್ರೆ ಇಂಟ್ರೆಸ್ಟ್ ಕಡಿಮೆ ಯಾವಾಗ ಆಯ್ತೋ, ಒಂದು ಕಡೆ ವರದಕ್ಷಿಣೆ ದುಡ್ಡು ಬೇಜಾನ್ ಬಂದಿತ್ತು, ಕೋಟಿ ಕೋಟಿ ಕುಳ ಬೇರೆ, ಆ ಹಣವನ್ನ ಹೇಗಾದ್ರೂ ಮಾಡಿ ಲಪ್ಟಾಯಿಸ್ಕೊಂಡು ಜೀವನಾನ ಸೆಟ್ಲ್ ಮಾಡ್ಕೊಂಡ್ಬಿಡೋಣ, ನನಗೆ ಇಷ್ಟ ಬಂದವ್ರ ಜೊತೆಯಲ್ಲಿ
ಹ್ಮ್ ಹ್ಮ್ ಹೌದು. ಒಟ್ನಲ್ಲಿ ಅಷ್ಟು ಹಣ ಬಂದ್ಬಿಟ್ಟಿದೆ, ಎಲ್ಲರಿಗೂ ಅದನ್ನ ಕೊಟ್ಬಿಡೋಣ, ಹೆಂಗೋ 5 ಮಹಿಳೆ ಎಲ್ಲ 10 ಮಹಿಳೆನ ಇಟ್ಕೋಬಹುದು ಅಂತ ಹೇಳಿ.
ಇಷ್ಟ ಬಂದವ್ರ ಜೊತೆ, ಎಸ್, ಇಷ್ಟ ಬಂದವ್ರ ಜೊತೆ ಐಷಾರಾಮಿ ಜೀವನವನ್ನ ಮಾಡೋಣ, ದಿನಕ್ಕೊಬ್ಬರಾದ್ರೇನು ತಿಂಗಳಿಗೊಬ್ಬರಾದ್ರೇನು ಇಂಥವರಿಗೆ ಅಲ್ವಾ.
ಹೌದು. ಹ್ಮ್
ಈಗ ನೋಡಿ, ಕೇವಲ ಸಿಕ್ಕಿರೋದು 5 ಜನ ಪ್ರೇಯಸಿಯವರು ಮಾತ್ರ, ಇನ್ನು ಹುಡುಕಿದ್ರೆ ಅದೆಷ್ಟು ಜನ ಸಿಗ್ತಾರೋ ಏನೋ ಗೊತ್ತಿಲ್ಲ.
ಹೌದು.
ಬಟ್ ಇಂತಹ ದುರಂತ ಘಟನೆ ನಮ್ಮ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲೇ ನಡ್ತಿರೋದು. ಅದರಲ್ಲೂ ಮುಖ್ಯವಾಗಿ ವೈದ್ಯೆ ಅಷ್ಟು ಬ್ಲೈಂಡ್ ಆಗಿ ನಂಬಿದ್ಲಾ ಈತನನ್ನ ಅನ್ನೋದು ಮತ್ತೊಂದು ಅಚ್ಚರಿಯ ಸಂಗತಿ. ನೋಡಿ, ಎಷ್ಟು ಪ್ರೀತಿ ಮಾಡಿದ್ರೆ ಗಂಡ ಏನ್ ಮಾಡ್ತಿದ್ದಾನೆ, ನನ್ನ ಆರೋಗ್ಯದ ಬಗ್ಗೆ ಕಾಳಜಿಯನ್ನ ವಹಿಸ್ತಾ ಇದ್ದಾನೆ ಅಂತ ಪ್ರತಿ ಕ್ಷಣ ಕೊನೆ ಗಳಿಗೆಯವರೆಗೂ ಕೂಡ ಕೃತಿಕಾ ರೆಡ್ಡಿಗೆ ಗೊತ್ತೇ ಆಗ್ಲಿಲ್ಲ.
ಹ್ಮ್ ಎಸ್, ತಂದೆ ತಾಯಿನ ಬಿಟ್ಟು ಬಂದಿರ್ತಾರೆ ನಂಬಿಕೆ ಇಟ್ಕೊಂಡು, ನನ್ ಗಂಡ ಚೆನ್ನಾಗಿ ನೋಡ್ಕೊಳ್ತಾನೆ ಅಂತ ಹೇಳಿ.
ಹೌದು ಹೌದು. ಹ್ಮ್ ಹ್ಮ್
ಆದ್ರೆ ಆತ ನೋಡಿ ಕೊಟ್ಟಿರುವಂತಹ ಸಿಲ್ಲಿ ರೀಸನ್ಸ್, ಆಕೆಗೆ ಹೆಲ್ತ್ ಸರಿ ಇಲ್ಲ, ಡೈಜೆಷನ್ ಪ್ರಾಬ್ಲಮ್ ಇದೆ, ಗ್ಯಾಸ್ಟ್ರಿಕ್ ಇದೆ, ವೀಸಿಂಗ್ ಇದೆ, ಈ ರೀತಿಯಾದಂತಹ ಸಿಲ್ಲಿ ಬರೀ ಕಂಪ್ಲೇಂಟ್ ಮಾಡಿದಾನೆ.
ಹೌದು, ವೀಸಿಂಗ್ ಇತ್ತು. ಹ್ಮ್ ಹೌದು.
ಆಬ್ವಿಯಸ್ಲಿ ಎಲ್ರಿಗೂ ಇರುತ್ತೆ ಆ ರೀತಿಯಾದಂಥ ತೊಂದರೆ. ಹಾಗೆ ನೋಡಕ್ ಹೋದ್ರೆ ನಮಗೂ ಇರುತ್ತೆ, ನಿಮ್ಗೂ ಇರುತ್ತೆ.
ಮನ್ಸಿಗೆ ಆಕ್ಚುಲಿ ಇಲ್ಲಿ ಏನು ಅಂತಂದ್ರೆ ದೇಹಕ್ಕೋಸ್ಕರ ಪ್ರೀತಿ ಮಾಡಿದ್ರೆ ಯಾರು ಕೂಡ ಅಂದ್ರೆ ಲೈಕ್ ದಿನಕ್ಕೊಬ್ಬೊಬ್ರು ಅಲ್ವಾ, ಮನ್ಸಿಗೆ ಇಷ್ಟ ಆದ್ರೆ ಅವ್ರ ಜೊತೆ ನಾವು ಹೆಂಗೆ ಬದುಕಿದ್ರು ಕೂಡ ಅದು ನರಕ ಅನ್ಸೋದಿಲ್ಲ.
ಹೌದು ಹೌದು
ಬಟ್ ಇಲ್ಲಿ ಮಹೇಂದ್ರ ರೆಡ್ಡಿ ಕೇವಲ ಹಣಕ್ಕಾಗಿ ದೇಹಕ್ಕಾಗಿ ಮಾತ್ರ ಇಷ್ಟಪಟ್ಟಿದ್ದು. ಇಷ್ಟು ದಿನಗಳವರೆಗೂ ಕೃತಿಕಾ ರೆಡ್ಡಿ ಜೊತೆ ಮದುವೆಯ ಸಂಬಂಧದ ನಾಟಕವನ್ನ ಆಡಿ ಕೊನೆಗೆ ಆಕೆಗೆ ನರಕವನ್ನ ತೋರಿಸಿ, ನರಕ ಸದೃಶ್ಯವನ್ನ ತೋರಿಸಿ ಇವತ್ತು ಹತ್ಯೆಗೈದು ಎಲ್ಲರ ದೃಷ್ಟಿಯಲ್ಲಿ ಮಹೇಂದ್ರ ರೆಡ್ಡಿ ಅಂದ್ರೆ ಒಂದು ಭಯವನ್ನ ಹುಟ್ಟಿಸುವಂತಹ ಕ್ಯಾರೆಕ್ಟರ್ ಅಂತಾನೆ ಹೇಳ್ಬೋದು.
ಹೌದು. ಹ್ಮ್ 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 ಹೌದು,
ನೋಡಿ, ಓವರ್ಡೋಸ್ ಅನಸ್ತೇಷಿಯಾ ಅಂತಂದ್ರೆ ಆ ದೇಹದಲ್ಲಿ ಎಷ್ಟು ಒಂಥರ ಬದಲಾವಣೆಗಳಾಗಿರ್ಬೋದು, ಆಕೆಯ ದೇಹ ಎಷ್ಟು ವಿಚಲಿತಕ್ಕೆ ಒಳಗಾಗಿರ್ಬೋದು, ಅದು ಯಾವುದನ್ನು ಕೂಡ ಆಕೆ ಗಮನಿಸದೆ ಗಂಡನ ಮೇಲೆ ಒಂದು ಸ್ಥೈರ್ಯವನ್ನ ಇಟ್ಕೊಂಡಿದ್ದು, ನನ್ನ ಗಂಡ ನನಗಾಗಿ ಎಷ್ಟು ಹೋರಾಟವನ್ನ ಮಾಡ್ತಿದ್ದಾರೆ, ನನ್ನನ್ನ ಉಳಿಸ್ಕೊಳ್ಳೋದಕ್ಕೆ, ನನ್ನನ್ನ ಬದುಕಿಸ್ಕೊಳ್ಳೋದಕ್ಕೆ ಎಷ್ಟು, yes, day by day day by day ದೇಹದಲ್ಲಿ ಬದಲಾವಣೆ ಆಗ್ತಾ ಇರುತ್ತೆ.
ನಿಜ. ಅದು ಬೇರೆ, ಅದು ಸ್ಲೋ ಪಾಯ್ಸನ್ ಅದು. ಯಾಕಂತಂದ್ರೆ ಒಂದೇ ಸತಿ ಕೊಟ್ಬಿಟ್ರೆ ಇದು S.
ಬಟ್ ಅದು ಕೃತಿಕಾ ರೆಡ್ಡಿಗೆ ಗೊತ್ತಾಗ್ತಾ ಇರೋದಿಲ್ಲ. ಎಲ್ಲರೂ ಕೂಡ ಬ್ಲೈಂಡ್ ಆಗಿ ನಂಬಿರೋದ್ರಿಂದ ಮಹೇಂದ್ರ ರೆಡ್ಡಿ ಈಗ ಅಂದ್ರೆ ಸದ್ಯಕ್ಕೆ ಈ ಹಿಂದೆ ಸೇಫ್ ಆಗಿದ್ದ, ಈಗಲ್ಲ.
ಅಂದ್ರೆ ಆತರ ಕೂಡ ಪ್ಲಾನ್ ಮಾಡಿದೆ. ಯಾಕಂತಂದ್ರೆ ಸ್ಲೋ ಪಾಯ್ಸನ್ ಕೊಟ್ಬಿಟ್ರೆ ಗೊತ್ತಾಗಲ್ಲ, ಒಂದೇ ಸತಿ ಕೊಟ್ಬಿಟ್ರೆ ಗೊತ್ತಾಗ್ಬಿಡುತ್ತೆ, ಸಿಕ್ಕಾಕೊಂಡ್ಬಿಡ್ತೀನಿ ಅಂತ ಹೇಳಿ ಆಕೆಗೆ ಸ್ಲೋ ಬೈ ಅಂದ್ರೆ ಡೇ ಬೈ ಡೇ ಅದು ಒಂಥರ ಆಕೆಗೂ ಕೂಡ ತುಂಬಾ ನೋವಾಗ್ತಾ ಇತ್ತು.
ಹೌದು, ಕಷ್ಟ ಆಗ್ಬಿಡುತ್ತೆ, ಕನ್ನಿಂಗ್ ಮೈಂಡ್. ನೋಡಿ, ಕಿಲ್ಲರ್ ಡಾಕ್ಟರ್ನ ಜನ್ಮ ಜಾಲಾಡ್ತಿದ್ದಾರೆ ಪೊಲೀಸರು. ಬಿಡ್ತಾರಾ? ಬೆಂಡ್ ಮೇಲೆ ಬೆಂಡೆತ್ತುತ್ತಿದ್ದಾರೆ. ಪತ್ನಿ ಕೊಂದ ಮಹೇಂದ್ರ ಬಗ್ಗೆ 3 ಆಯಾಮಗಳಲ್ಲಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ ಅಧಿಕಾರಿಗಳು. ಮಾರತಹಳ್ಳಿ ಪೊಲೀಸರಿಂದ ಆರೋಪಿ ಮೊಬೈಲ್ ಕೂಡ ಜಪ್ತಿಯಾಗಿದೆ. ಮೊದಲು ಅಕ್ರಮ ಸಂಬಂಧದ ಶಂಕೆ ಆಧಾರಿತ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಎರಡನೇದಾಗಿ ಏನು ಹಣಕಾಸಿನ ವಿಚಾರದ ಬಗ್ಗೆಯೂ ಕೂಡ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಈ ಆಂಗಲ್ ಅಲ್ಲೂ ಕೂಡ ಮಾತಾಡ್ತಾ ಇರುವಂತದ್ದು, ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಮಹೇಂದ್ರನ ಪ್ರೇಯಸಿ ಸೇರಿದಂತೆ 5ಕ್ಕೂ ಹೆಚ್ಚು ಮಹಿಳೆಯರಿಗೆ ಈಗಾಗಲೇ ಬುಲಾವನ್ನ ನೀಡಲಾಗಿದೆ, ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಎಸ್, ಮಹೇಂದ್ರ ರೆಡ್ಡಿಗೆ ಈಗಾಗಲೇ ಪೊಲೀಸರು ಗ್ರಿಲ್ ಮೇಲೆ ಗ್ರಿಲ್ ಎತ್ತುತ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಕರ್ನಾಟಕ ಪೊಲೀಸರು ಇಂತಹ ಪ್ರಕರಣ ಅಂತಂದ್ರೆ ನಿಜಕ್ಕೂ ಕೂಡ ಬಹಳ ಶ್ರಮ ವಹಿಸ್ತಾರೆ, ಲೀಲಾಜಾಲವಾಗಿ.
ಯಾಕಂದ್ರೆ ಮೋಸ ಆಗಿದೆ, ಪಾಪ ಕುಟುಂಬಸ್ಥರು ಕಣ್ಣೀರ್ ಹಾಕ್ತಿದ್ದಾರೆ.
ಹೌದು ಹೌದು
ಯಾಕಂತಂದ್ರೆ ಈತ ಮಾಡಿರೋದು ನಿಜಕ್ಕೂ 5ಕ್ಕೂ ಹೆಚ್ಚು ಮಹಿಳೆಯರಿಗೆ ಅನ್ಯಾಯ.
ಹೌದು, ನಿಜ. ಸೊ ಹಾಗಾಗಿ ಪತ್ನಿ ಕೊಂದಂತಹ ಮಹೇಂದ್ರ ಬಗ್ಗೆ ಈಗ 3 ಆಯಾಮಗಳಲ್ಲಿ ನೋಡಿ. ಫಸ್ಟು ಈತನಿಗೆ ಎಷ್ಟು ಜನರ ಜೊತೆ ಅಫೇರ್ ಇತ್ತು, ಅಫೇರ್ ಇದ್ರೂ ಕೂಡ ಕೃತಿಕಾ ರೆಡ್ಡಿಯನ್ನ ಮದುವೆ ಆಗಿದ್ದು ಯಾಕೆ, ಮದುವೆ ಆಗಿದ್ದು ಹಣಕ್ಕೋಸ್ಕರನಾ ಅಥವಾ ಕೃತಿಕಾ ರೆಡ್ಡಿಯನ್ನು ಕೂಡ ಬಳಸ್ಕೋಬೇಕು ಅನ್ನುವಂಥ ಥಾಟ್ ಏನಾದ್ರೂ ಇತ್ತಾ, ಅಥವಾ ಇವರೆಲ್ಲರೂ ಸೇರ್ಕೊಂಡು ಸಂಚೇನಾದ್ರೂ ರೂಪಿಸಿದ್ರ, ಕೃತಿಕಾ ರೆಡ್ಡಿಯನ್ನ ಕೊಲ್ಲೋದಕ್ಕೆ ಮೊದಲೇ ಪ್ಲಾನ್ ಆಗಿತ್ತಾ, ಏನು ಎತ್ತ ಅನ್ನೋದನ್ನ ಈಗಾಗಲೇ ಪೊಲೀಸರು ಸಾಕಷ್ಟು
ಹೌದು.
ಬಾಯ್ ಬಿಡಿಸುವಂತಹ.
ಗಮನವನ್ನ ಹರಿಸಿ ತನಿಖೆಯನ್ನ ಮಾಡ್ತಾ ಇದ್ದಾರೆ.
ಹೌದು ಹೌದು, ಎಸ್.
ಮೊದಲು ಅಕ್ರಮ ಸಂಬಂಧದ ಬಗ್ಗೆ ಶಂಕೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರ ಮುಖಾಂತರ ಅಂದ್ರೆ ಈಗ ಅಕ್ರಮ ಸಂಬಂಧ ಎಷ್ಟಿದೆ, ಏನು, ಅವರೆಲ್ಲ ಯಾವ್ಯಾವ ರೀತಿಯಲ್ಲಿ ಪ್ಲಾನ್ಗಳನ್ನ ಹಾಕೊಂಡಿದ್ರು ಅದನ್ನ ಭೇದಿಸಿದ್ರೆ ಆಮೇಲೆ ತನಿಖೆ ಈಸಿ ಆಗುತ್ತೆ.
ಹ್ಮ್ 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 ಎಸ್, ಆ ಮಹಿಳೆಯರು ಯಾರು? ಯಾಕಂತಂದ್ರೆ 5ಕ್ಕೂ ಹೆಚ್ಚು ಮಹಿಳೆಯರನ್ನ ಈಗಾಗಲೇ ಪೊಲೀಸರು ವಿಚಾರಣೆಗೆ ಕರೆದಿದ್ದಾರೆ. ಅವ್ರು ಏನು ಹೇಳಿಕೆಗಳನ್ನ ಕೊಡ್ತಾರೆ ಅವೆಲ್ಲವನ್ನ ಕೂಡ ದಾಖಲಿಸ್ಕೊಳ್ತಾರೆ.
ಹೌದು,
ಆಕ್ಚುಲಿ ಮಹೇಂದ್ರ ಮಾಡಿರೋದು ಮಹಾ ದೊಡ್ಡ ತಪ್ಪು ಇದು.
ದೊಡ್ಡ ತಪ್ಪು ಅಂದ್ರೆ ದೊಡ್ಡ
ಯಾಕಂದ್ರೆ ಒಂದಲ್ಲ ಎರಡಲ್ಲ, ನಾವ್ ಅನ್ಕೊಂಡಿದ್ವಿ ಆ ಹೆಂಡತಿನ ಬಿಟ್ಬಿಟ್ಟು ಇನ್ನೊಬ್ಬಳನ್ನ ಇಟ್ಕೊಂಡಿದ್ದಾರೆ ಅಂತ ಹೇಳಿ. ಬಟ್ ಇಲ್ಲಿ ಗೊತ್ತಾಗ್ತಾ ಇರೋದು 5ಕ್ಕೂ ಹೆಚ್ಚು ಮಹಿಳೆಯರು ಅಂತಂದ್ರೆ, 5ಕ್ಕೂ ಹೆಚ್ಚು ಅಂತಂದ್ರೆ ಗೊತ್ತಿಲ್ಲ ಇನ್ನು ಎಷ್ಟಿದ್ದಾರೆ ಅಂತ ಲಿಸ್ಟ್ ಅಲ್ಲಿ.
ಇಲ್ಲಿಗಲ್ ಆಕ್ಟಿವಿಟೀಸ್ ತುಂಬಾನೇ ಇದೆ.
ಸೊ ಆಬ್ವಿಯಸ್ಲಿ
ಬಟ್ ಈತ ನೋಡೋದಕ್ಕೆ ಮಾತ್ರ ಅಮಾಯಕ.
ಹೌದು ಹೌದು, ಮಾಡೋದಿಲ್ಲ ಅನಾಚಾರ.
ಹೌದು, ಅದೇ ರೀತಿ ಆಗಿದೆ ನೋಡಿ.
ಹ್ಮ್
ಈಗ ಗಮನಿಸ್ತಾ ಇದ್ವಿ, ಏನೇ ಆಗಿರ್ಬೋದು ಈತನ ಇಂತಹ ನೀಚ ಬುದ್ಧಿಗೆ ತಂದೆ ತಾಯಿ ಇವತ್ತು ಮಗಳನ್ನ ಕಳ್ಕೊಂಡು ಪರದಾಡಬೇಕಾದಂತಹ ಪರಿಸ್ಥಿತಿ ಬಂದಿದೆ.
ಹೌದು.